ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇತ್ತೀಚೆಗೆ ಗುಜರಾತ್ನಲ್ಲಿ ನಡೆದಂತ ಅತಿ ದೊಡ್ಡ ಕಾರ್ಯಾಚರಣೆ ಇಡೀ ದೇಶದ ಗಮನ ಸೆಳೆಯಿತು. ಅದಕ್ಕೆ ಸಂಬಂಧಪಟ್ಟಂತ ವಿಡಿಯೋ ಕೂಡ ವೈರಲ್ ಆಗಿತ್ತು. ಆ ಕಾರ್ಯಾಚರಣೆ ಅಂದ್ರೆ ಗುಜರಾತ್ನ ಅಹಮದಾಬಾದ್ನ ಚಂದೋಲಾ ಕೆರೆ ಅಥವಾ ಆ ಪ್ರದೇಶದಲ್ಲಿ ಸಾಕಷ್ಟು ಬಾಂಗ್ಲಾ ವಲಸಿಗರು ಹತ್ತಾರು ವರ್ಷಗಳಿಂದ ವಾಸ ಮಾಡ್ತಾ ಇದ್ರು. ಇದ್ದಕ್ಕಿದ್ದ ಹಾಗೆ ಇತ್ತೀಚೆಗೆ ಬುಲ್ಡೋಜರ್ನ ನುಗ್ಗಿಸಲಾಯಿತು, ಎಲ್ಲವನ್ನೂ ಕೂಡ ಧ್ವಂಸಗೊಳಿಸಲಾಯಿತು. ಬರೋಬ್ಬರಿ 6500 ಮಂದಿಯನ್ನ ವಶಕ್ಕೆ ತೆಗೆದುಕೊಳ್ಳಲಾಯಿತು. ಸದ್ಯ ಅವರ ಗಡಿಪಾರು ಪ್ರಕ್ರಿಯೆ ನಡೀತಾ ಇದೆ. ಇದೀಗ ಆ ಕಾರ್ಯಾಚರಣೆ ಇತ್ತಲ್ಲ, ಗುಜರಾತ್ನಲ್ಲಿ ನಡೆದಂತ ಕಾರ್ಯಾಚರಣೆ, ಅದನ್ನ ಇಡೀ ದೇಶಾದ್ಯಂತ ವಿಸ್ತರಣೆ ಮಾಡಲಾಗ್ತಾ ಇದೆ. ಪ್ರತಿ ರಾಜ್ಯ ಹಾಗೆ ಕೇಂದ್ರಾಡಳಿತ ಪ್ರದೇಶಗಳಿಗೆ ಸೂಚನೆಯನ್ನ ಕೊಡಲಾಗಿದೆ, 30 ದಿನಗಳ ಒಳಗಾಗಿ ಈ ಪ್ರಕ್ರಿಯೆಯನ್ನ ಮುಗಿಸಬೇಕು ಅಂತ. ಈ ಮೂಲಕ ದೇಶದ ಇತಿಹಾಸದಲ್ಲೇ ಪ್ರಪ್ರಥಮ ಬಾರಿಗೆ ಎನ್ನುವಂತೆ ಅತಿ ದೊಡ್ಡ ಕಾರ್ಯಾಚರಣೆ ಅಥವಾ ಅಕ್ರಮ ವಲಸಿಗರ ಗಡಿಪಾರು ಪ್ರಕ್ರಿಯೆ ನಡೀತಾ ಇದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಆ ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಈ ಅಕ್ರಮ ವಲಸಿಗರ ಬಗ್ಗೆ ಯಾವುದೇ ಕಾರಣಕ್ಕೂ ದಯೆಯನ್ನ ತೋರಿಸಲೇಬಾರದು. ಯಾಕಂದ್ರೆ ಇತ್ತೀಚೆಗೆ ನಮ್ಮ ರಾಜ್ಯದ ಉದಾಹರಣೆಯನ್ನೇ ತೆಗೆದುಕೊಳ್ಳೋದಾದ್ರೆ ಇಲ್ಲಿ ನಡೆಯುವಂತಹ ದರೋಡೆ, ಕಳ್ಳತನ, ಕೊಲೆ ಪ್ರಕರಣ, ವೇಶ್ಯಾವಾಟಿಕೆ ಅಥವಾ ಮಾನವ ಕಳ್ಳ ಸಾಗಾಣಿಕೆ, ಡ್ರಗ್ಸ್ ಇದೆಲ್ಲದರಲ್ಲೂ ಕೂಡ ಈ ಅಕ್ರಮ ವಲಸಿಗರ ಪಾತ್ರ ಇದೆ. ಅದಕ್ಕೆ ಪ್ರಮುಖ ಕಾರಣ ಅಂದ್ರೆ ಅವರಿಗೆ ಈ ನೆಲದ ಮೇಲೆ ಪ್ರೀತಿ ಇಲ್ಲ, ದೇಶದ ಬಗ್ಗೆ ಅಭಿಮಾನ ಇಲ್ಲ, ಅದಕ್ಕೂ ಮೀರಿ ಕಾನೂನಿನ ಬಗ್ಗೆ ಯಾವುದೇ ಆತಂಕವೂ ಕೂಡ ಇರೋದಿಲ್ಲ. ಹೀಗಾಗಿ ಯಾವೆಲ್ಲ ಕ್ರಿಮಿನಲ್ ಚಟುವಟಿಕೆಗಳನ್ನ ಮಾಡಬಹುದೋ ಅದೆಲ್ಲವನ್ನೂ ಕೂಡ ಮಾಡ್ತಾರೆ. ಈ ದೇಶ ಅಥವಾ ರಾಜ್ಯ ಅಥವಾ ಒಂದಷ್ಟು ಪ್ರದೇಶಗಳ ಇದನ್ನೆಲ್ಲವನ್ನು ಕೂಡ ಕಂಪ್ಲೀಟ್ ಹಾಳು ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಈ ಕಾರಣಕ್ಕಾಗಿ ಅವ್ರ ಮೇಲೆ ಯಾವುದೇ ಕಾರಣಕ್ಕೂ ದಯೆಯನ್ನ ತೋರಿಸಲೇಬಾರದು. ಇನ್ನೊಂದು ಉದಾಹರಣೆಯನ್ನ ಕೊಡೋದಾದ್ರೆ, ನಮ್ಮ ಈ ಹಾಸನ, ಚಿಕ್ಕಮಗಳೂರು, ಕೊಡಗು ಭಾಗದಲ್ಲಿ ಈ ಕಾಫಿ ಎಸ್ಟೇಟ್ಗಳಿದ್ದಾವಲ್ಲ, ಅಲ್ಲಿ ಕೆಲಸ ಮಾಡುವಂತ ಬಹುತೇಕ ಕಾರ್ಮಿಕರು ಈ ಅಕ್ರಮ ವಲಸಿಗರೇ. ನಾವು ಈಶಾನ್ಯ ರಾಜ್ಯದಿಂದ ಬಂದಿದ್ದೀವಿ ಅಂತ ಹೇಳ್ಕೊಂಡು ಬಾಂಗ್ಲಾದೇಶದಿಂದ ನುಸುಳಿ ಬಂದಂಥವರು ಅಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆರಂಭದಲ್ಲಿ ಮಾಲೀಕರಿಗೆ ಹಾಗೆ ಸ್ಥಳೀಯರಿಗೆ ನಿಷ್ಠರಾಗಿ ಇರ್ತಾರೆ. ಬರ್ತಾ ಬರ್ತಾ ಬಾಲ ಬಿಚ್ಚೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಅಲ್ಲಿನ ಸ್ಥಳೀಯರ ಅವಕಾಶವನ್ನ ಕಿತ್ಕೊಳ್ತಾರೆ. ಅಷ್ಟು ಮಾತ್ರ ಅಲ್ಲ, ಸ್ಥಳೀಯರ ಮೇಲೆ ದಬ್ಬಾಳಿಕೆ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಇತ್ತೀಚೆಗೆ ಒಂದಷ್ಟು ವಿಡಿಯೋಗಳನ್ನ ನೀವೆಲ್ಲರೂ ಕೂಡ ಗಮನಿಸಿರ್ಬೋದು. ಈ ಕೊಡಗು ಭಾಗದಲ್ಲಿ ಸ್ಥಳೀಯರ ಮೇಲೆ ದಬ್ಬಾಳಿಕೆ, ಸ್ಥಳೀಯರ ಮೇಲೆ ಹಲ್ಲೆ, ಅವರನ್ನ ಅವಾಚ್ಯ ಪದಗಳನ್ನ ನಿಂದಿಸೋದು, ಅವ್ರಿಗೆ ನಿರಂತರವಾಗಿ ಹಿಂಸೆ ಕೊಡೋದು, ಇಂಥದೆಲ್ಲವನ್ನು ಕೂಡ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಇಂಥವರಿಗೆ ನಮ್ಮ ದೇಶದಲ್ಲಿ ಅವಕಾಶವನ್ನು ಮಾಡಿಕೊಡ್ಬೇಕಾ ಅಥವಾ ನಮ್ಮ ದೇಶದಲ್ಲಿ ಅವರಿಗೆ ಬದುಕೋದಿಕ್ಕೆ ಒಂದು ವ್ಯವಸ್ಥೆಯನ್ನ ಮಾಡಬೇಕಾ? ಸಾಧ್ಯವೇ ಇಲ್ಲ. ಅವರನ್ನ ಗಡಿಪಾರು ಮಾಡಲೇಬೇಕಾಗತ್ತೆ. ಸದ್ಯ ಅಂಥದ್ದೊಂದು ಪ್ರಕ್ರಿಯೆ ನಡೀತಾ ಇದೆ. ಹಾಗಾದ್ರೆ ದಿಢೀರಂತೆ ಈ ಕಾರ್ಯಾಚರಣೆ ನಡೆಸ್ತಾ ಇರೋದು ಯಾಕೆ ಎನ್ನುವಂತ ವಿವರವನ್ನ ಗಮನಿಸ್ತಾ ಹೋಗೋದಾದ್ರೆ, ಪಹಲ್ಗಮ್ ದಾಳಿಯಾಯಿತು. 26 ಅಮಾಯಕರು ಆ ಸಂದರ್ಭದಲ್ಲಿ ಪ್ರಾಣವನ್ನ ಕಳ್ಕೊಂಡ್ರು.
ಅದಾದ ಬಳಿಕ ಮೊದಲು ಮಾಡಿದಂತ ಕೆಲಸ ಅಂದ್ರೆ ಪಾಕಿಸ್ತಾನದಿಂದ ಭಾರತಕ್ಕೆ ಬಂದು ಯಾರ್ಯಾರು ಅಕ್ರಮವಾಗಿ ವಾಸ ಮಾಡ್ತಿದ್ದಾರೋ ಅವರನ್ನ ವಾಪಸ್ ಕಳಿಸುವಂತ ಕೆಲಸ. ವೀಸಾ ಪಡೆದು ಬಂದಂತವರು ವೀಸಾ ಅವಧಿ ಮುಗಿದ ಬಳಿಕವೂ ಕೂಡ ಇಲ್ಲಿ ವಾಸ ಮಾಡ್ತಾ ಇದ್ರು. ಎಷ್ಟೋ ಜನರಿಗೆ ಇಲ್ಲಿನ ಆಧಾರ್ ಕಾರ್ಡ್ ಸಿಕ್ಕಿದೆ, ವೋಟರ್ ID ಸಿಕ್ಕಿದೆ, BPL card, APL card, ಇನ್ನು ಸ್ಥಳೀಯವಾಗಿ ಏನೇನೆಲ್ಲ ಕೊಡ್ತಾರೆ ಅದೆಲ್ಲವನ್ನೂ ಕೂಡ ಪಡ್ಕೊಂಡಿದ್ದಾರೆ. ಎಷ್ಟೋ ಜನ ತಮ್ಮ ದೇಶ ಪಾಕಿಸ್ತಾನವನ್ನ ಮರೆತು ಬಿಟ್ಟಿದ್ದಾರೆ, ನಾವು ಭಾರತದವರೇ ಎನ್ನುವ ರೀತಿಯಲ್ಲಿ ವಾಸ ಮಾಡ್ತಿದ್ದಾರೆ. ಅಂದ್ರೆ ಭಾರತದವರೇ ಅಂದ್ರೆ ನೆಲ ಮಾತ್ರ ಭಾರತ, ಮನಸ್ಸಲ್ಲಿ ಯಾವತ್ತೂ ಕೂಡ ಅವರಿಗೆ ಭಾರತ ಇರೋದಕ್ಕೆ ಸಾಧ್ಯವೇ ಇಲ್ಲ. ಆ ರೀತಿಯಾಗಿ ಇಲ್ಲಿ ವಾಸವನ್ನ ಮಾಡ್ತಾ ಇದ್ರು. ಅದರಲ್ಲಿ ಸಾಕಷ್ಟು ಮಂದಿಯನ್ನ ಈಗಾಗಲೇ ಪಾಕಿಸ್ತಾನಕ್ಕೆ ವಾಪಸ್ ಕಳಿಸಲಾಗಿದೆ. ಇನ್ನೊಂದಷ್ಟು ಮಂದಿ ಕಣ್ತಪ್ಪಿಸಿ ಈ ಕ್ಷಣಕ್ಕೂ ಕೂಡ ಇಲ್ಲಿ ವಾಸ ಮಾಡ್ತಾ ಇದ್ದಾರೆ. ಆಗ ಅಕ್ರಮ ವಲಸಿಗರನ್ನ ವಾಪಸ್ ಕಳಿಸುವ ಸಂದರ್ಭದಲ್ಲಿ ಗೊತ್ತಾದಂತ ವಿಚಾರ ಅಂದ್ರೆ ಕೇವಲ ಪಾಕಿಸ್ತಾನದವರು ಮಾತ್ರ ಅಲ್ಲ, ಅತಿ ದೊಡ್ಡ ಪಿಡುಗಾಗಿರೋದು ಈ ಬಾಂಗ್ಲಾ ಅಕ್ರಮ ವಲಸಿಗರು, ರೋಹಿಂಗ್ಯಾಗಳು, ಹಾಗೆ ಮ್ಯಾನ್ಮಾರ್ನಿಂದ ಬಂದು ಇಲ್ಲಿ ವಾಸ ಮಾಡುವಂಥವರು. ಈ ಹಿಂದೆಯೂ ಕೂಡ ಅವ್ರ ಬಗ್ಗೆ ಗಮನವನ್ನ ಕೊಡಲಾಗಿತ್ತು. ಆಗಾಗ ಅವರ ಗಡಿಪಾರು ಪ್ರಕ್ರಿಯೆ ಅಂತದೆಲ್ಲವನ್ನೂ ಕೂಡ ಮಾಡಲಾಗಿತ್ತು. ಆದ್ರೆ ದೊಡ್ಡ ಮಟ್ಟಿಗಿನ ಕಾರ್ಯಾಚರಣೆ ನಡೆದಿರ್ಲಿಲ್ಲ. ಆದ್ರೆ ಆಗ ಕೇಂದ್ರ ಗೃಹ ಸಚಿವಾಲಯ ಒಂದು ನಿರ್ಧಾರಕ್ಕೆ ಬರುತ್ತೆ, ಕೇವಲ ಪಾಕಿಸ್ತಾನದವರನ್ನ ಮಾತ್ರ ವಾಪಸ್ ಕಳಿಸೋದಲ್ಲ, ಅದರ ಜೊತೆಗೆ ಈ ಬಾಂಗ್ಲಾ ಅಕ್ರಮ ವಲಸಿಗರನ್ನ ವಾಪಸ್ ಕಳಿಸ್ಬೇಕಾಗತ್ತೆ, ಅಥವಾ ರೋಹಿಂಗ್ಯಾಗಳು ಮ್ಯಾನ್ಮಾರ್ನಿಂದ ಬಂದಿದ್ದಾರಲ್ಲ ಅವರನ್ನ ಆದಷ್ಟು ಬೇಗ ವಾಪಸ್ ಕಳಿಸ್ಬೇಕಾಗತ್ತೆ ಅಂತ ಹೇಳಿ. ಹೀಗಾಗಿ ಇದೀಗ ಕೇಂದ್ರ ಗೃಹ ಸಚಿವಾಲಯ ಅಥವಾ MHA ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳಿಗೆ ಖಡಕ್ಕಾದಂತ ಸೂಚನೆಯನ್ನ ಕೊಟ್ಟಿದೆ. ನೀವು ಪ್ರತಿ ಜಿಲ್ಲಾ ಕೇಂದ್ರಗಳಲ್ಲೂ ಅಥವಾ ಜಿಲ್ಲೆಯಲ್ಲೂ ಕೂಡ ಒಂದು ಬಂಧನ ಕೇಂದ್ರವನ್ನ ಓಪನ್ ಮಾಡಬೇಕು. ಅದಕ್ಕೂ ಮೊದಲು ಯಾರ್ಯಾರು ಅನುಮಾನಾಸ್ಪದವಾಗಿ ಕಂಡು ಬರ್ತಾರೋ ಅಥವಾ ಅಕ್ರಮ ವಲಸಿಗರು ಒಂದಷ್ಟು ಕಾಲೋನಿ ಎಲ್ಲವನ್ನು ಕೂಡ ಮಾಡ್ಕೊಂಡು ವಾಸ ಮಾಡ್ತಿದ್ದಾರಲ್ಲ, ಅವರನ್ನ ನಿಮ್ಮ ವಶಕ್ಕೆ ತೆಗೆದುಕೊಳ್ಳಬೇಕು. ಆ ಜಿಲ್ಲಾ ಕೇಂದ್ರಗಳಲ್ಲಿ ಅವರ ದಾಖಲೆಯನ್ನ ಪರಿಶೀಲನೆಯನ್ನ ಮಾಡಬೇಕು. ಅವರ ಬಳಿ ಸರಿಯಾದಂತ ದಾಖಲೆ ಇದ್ರೆ ಅಥವಾ ಭಾರತದವರೇ ಆಗಿದ್ರೆ ಇಲ್ಲಿ ಬದುಕೋದಿಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು. ಇಲ್ಲ ಅಂತಾದರೆ ಅವರನ್ನ ಬಂಧನಕ್ಕೆ ತೆಗೆದುಕೊಂಡು ಅವ್ರ ಮೇಲೆ ಏನಾದರೂ ಕ್ರಿಮಿನಲ್ ಪ್ರಕರಣಗಳಿದ್ರೆ ಕಾನೂನು ರೀತಿಯಲ್ಲಿ ಅವರ ಮೇಲೆ ಕ್ರಮ ಆಗಬೇಕು. ಜೊತೆಗೆ ಅವರನ್ನ ಗಡಿಪಾರು ಮಾಡಬೇಕು, ಅವರವರ ದೇಶಕ್ಕೆ ವಾಪಸ್ ಕಳಿಸ್ಕೊಡ್ಬೇಕು ಅಂತ ಹೇಳಿ ಖಡಕ್ಕಾದಂತ ಸೂಚನೆಯನ್ನು ಕೊಡಲಾಗಿದೆ. ಈ ರೀತಿಯಾಗಿ ಸೂಚನೆಯನ್ನು ಕೊಡ್ತಿರೋದು ಪ್ರಥಮ ಬಾರಿಗಲ್ಲ, ಈ ಹಿಂದೆಯೂ ಕೂಡ ಸಾಕಷ್ಟು ಬಾರಿ ಸೂಚನೆಯನ್ನು ಕೊಡಲಾಗಿದೆ. ನಮ್ಮಲ್ಲೂ ಕೂಡ ಕಳೆದ ವರ್ಷ ಯಾವುದೋ ಒಂದು ಟಾಸ್ಕ್ ಫೋರ್ಸ್ ಮಾಡಿದ್ದೇವೆ ಅಂತ ಹೇಳಿ ಗೃಹ ಸಚಿವರಾಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿದ್ರು. ಆದ್ರೆ ಅದು ಏನಾಯ್ತು ಏನೋ ಗೊತ್ತಿಲ್ಲ. ಆದ್ರೆ ಈ ಬಾರಿ ಕೇವಲ 30 ದಿನಗಳ ಕಾಲದ ಕಾಲಾವಕಾಶವನ್ನ ನೀಡಲಾಗಿದೆ. ನೀವು 30 ದಿನಗಳ ಒಳಗಾಗಿ ಇಂಥದ್ದೊಂದು ಕ್ರಮವನ್ನು ತೆಗೆದುಕೊಳ್ಳಬೇಕು. ಅದಕ್ಕೋಸ್ಕರ ಒಂದು STF special task force ಅನ್ನ ಈ ಕ್ಷಣವೇ ರಚನೆ ಮಾಡಬೇಕು ಅಂತ ಸೂಚನೆಯನ್ನ ಕೊಡಲಾಗಿದೆ. ಅಂದ್ರೆ ಅಂತಿಮವಾಗಿ ಈ ಅಕ್ರಮ ವಲಸಿಗರ ಗಡಿಪಾರಿಗೆ ಕೇವಲ 30 ದಿನಗಳ ಕಾಲ ಕಾಲಾವಕಾಶವನ್ನು ಕೊಡಲಾಗಿದೆ. ಒಂದು ಮಾಹಿತಿಯ ಪ್ರಕಾರವಾಗಿ ನಮ್ಮ ಕರ್ನಾಟಕದಲ್ಲೇ ಬರೋಬ್ಬರಿ 1 ಲಕ್ಷಕ್ಕೂ ಅಧಿಕ ಬಾಂಗ್ಲಾ ಅಕ್ರಮ ವಲಸಿಗರು ನೆಲೆಸಿದ್ದಾರೆ. ಇಡೀ ದೇಶಾದ್ಯಂತ ಆ ಲೆಕ್ಕವನ್ನ ನೋಡ್ತಾ ಹೋದ್ರೆ ಅದು ಕೋಟಿ ಮೀರಿ ಹೋಗಿಬಿಡುತ್ತೆ.
ಹೀಗಾಗಿ ತಕ್ಷಣವೇ ಇಂಥದ್ದೊಂದು ಕ್ರಮವನ್ನು ತೆಗೆದುಕೊಳ್ಳಲೇಬೇಕಾದಂತ ಅನಿವಾರ್ಯ ಇತ್ತು. ಇದೀಗ ಕೇಂದ್ರ ಸರ್ಕಾರ ಅಂಥದ್ದೊಂದು ನಿರ್ಧಾರಕ್ಕೆ ಬಂದಿದೆ. ಸದ್ಯದಲ್ಲೇ ಆ ಪ್ರಕ್ರಿಯೆಗಳೆಲ್ಲವೂ ಕೂಡ ಆರಂಭ ಆಗತ್ತೆ. ಈಗಾಗಲೇ ಒಂದಷ್ಟು ರಾಜ್ಯಗಳಲ್ಲಿ ಅದು ಆರಂಭ ಆಗಿದೆ. ಇನ್ನು ನಮ್ಮ ರಾಜ್ಯ ಸೇರಿದಂತೆ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಆ ಪ್ರಕ್ರಿಯೆ ಆರಂಭ ಆಗತ್ತೆ. ಇನ್ನು ಈ ಅಕ್ರಮ ವಲಸಿಗರು ಹೇಗೆ ಬರ್ತಾರೆ, ಇವರಿಂದ ಏನೆಲ್ಲ ಸಮಸ್ಯೆ ಆಗ್ತಿದೆ ಅನ್ನೋದನ್ನ ನಾವು ಗಮನಿಸ್ತಾ ಹೋಗೋದಾದ್ರೆ ಬಂಧುಗಳೇ, ಈ ಈಶಾನ್ಯ ರಾಜ್ಯದ ಭಾಗದಲ್ಲಿ, ಪ್ರಮುಖವಾಗಿ ಪಶ್ಚಿಮ ಬಂಗಾಳ ಭಾಗದಲ್ಲಿ ಈ ಬಾಂಗ್ಲಾದೇಶದಿಂದ ಬಂದಂಥವರು, ಮ್ಯಾನ್ಮಾರ್ನಿಂದ ಬಂದಂಥವರು ಅಥವಾ ರೋಹಿಂಗ್ಯಾಗಳು ಆರಾಮಾಗಿ ಅಲ್ಲಿ ಅವರು ನುಸುಳ್ತಾರೆ. ಅವರು ನುಸುಳ್ತಾ ಇದ್ದ ಹಾಗೆ ಒಂದಷ್ಟು ಮಧ್ಯವರ್ತಿಗಳು ಅವರ ಸಹಾಯಕ್ಕೆ ನಿಂತ್ಕೊಳ್ತಾರೆ. ಆ ಮಧ್ಯವರ್ತಿಗಳು ಅವರಿಗೆ ಬೇಕಾದಂತ ವ್ಯವಸ್ಥೆಯನ್ನ ಮಾಡಿಕೊಡ್ತಾರೆ ಕಮಿಷನ್ ಆಸೆಗೆ. ಅದಾದ ಬಳಿಕ ಯಾವ್ಯಾವ ರಾಜ್ಯದಲ್ಲಿ ಕಾರ್ಮಿಕರ ಅವಶ್ಯಕತೆ ಇದೆಯೋ ಆ ರಾಜ್ಯಗಳಿಗೆ ಕಳುಹಿಸಿ ಕೊಡಲಾಗುತ್ತೆ. ಉದಾಹರಣೆಗೆ ನಮ್ಮ ರಾಜ್ಯಕ್ಕೆ ಕಳುಹಿಸಿ ಕೊಡ್ತಾ ಇದ್ದ ಹಾಗೆ ಅವರು ಈ Kempegowda bus stand, Majestic bus stand ಇದೆಯಲ್ಲ ಅಲ್ಲಿಗೆ ಅಥವಾ ರೈಲ್ವೆ ನಿಲ್ದಾಣಕ್ಕೆ ಅಲ್ಲಿಗೆ ಬರ್ತಾರೆ. ಅಲ್ಲಿ ಲೋಕಲ್ ಮಧ್ಯವರ್ತಿಗಳು ಇರ್ತಾರೆ. ಆ ಲೋಕಲ್ ಮಧ್ಯವರ್ತಿಗಳು ಅವರನ್ನ ಈ ಕೊಡಗು ಭಾಗಕ್ಕೋ, ಚಿಕ್ಕಮಗಳೂರು ಭಾಗಕ್ಕೋ, ಹಾಸನ ಭಾಗಕ್ಕೋ, ಇನ್ನು ಬೇರೆ ಬೇರೆ ಕಡೆಗಳಲ್ಲಿ, ಬೆಂಗಳೂರು ಅಂತ ತೆಗೆದುಕೊಂಡ್ರೆ ವೈಟ್ ಫೀಲ್ಡ್ ಸೇರಿದಂತೆ ಆ ಸುತ್ತಮುತ್ತ ಬೆಳಂದೂರು ಆ ಭಾಗದಲ್ಲಿ ಈ ಕಟ್ಟಡ ಕೆಲಸಕ್ಕೆ ಅಥವಾ ಬೇರೆ ಬೇರೆ ಕೆಲಸಗಳಿಗೆ, ಸೆಕ್ಯೂರಿಟಿ ಕೆಲಸಗಳಿಗೆ ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಅವ್ರನ್ನ ಕಳುಹಿಸಿ ಕೊಡ್ತಾರೆ. ಕಳುಹಿಸಿಕೊಟ್ಟು ಸ್ವಲ್ಪ ದಿನಗಳ ಆದ ಬಳಿಕ ಈ ಫೇಕ್ ಕಾರ್ಡ್ಗಳನ್ನ ಮಾಡಿಕೊಡುವಂಥವ್ರು ಅಥವಾ ಇಲ್ಲಿನ ಐಡೆಂಟಿಟಿ ಕಾರ್ಡ್ ಬೇರೆ ಬೇರೆ ಎಲ್ಲವನ್ನು ಕೂಡ ದುಡ್ಡಿನ ಆಸೆಗೆ ಮಾಡಿಕೊಡುವಂಥವ್ರು ಅವರೆಲ್ಲರೂ ಕೂಡ ಇದ್ದಾರೆ. ಅಂದ್ರೆ ಇವರೆಲ್ಲರದು ಕೂಡ ಒಂದು ದೊಡ್ಡ ಜಾಲ. ಈ ಮಧ್ಯವರ್ತಿಗಳಿಂದ ಹಿಡಿದು ಆಧಾರ್ ಕಾರ್ಡ್ ಮಾಡ್ಕೊಡೋರಿಂದ ಹಿಡಿದು ವೋಟರ್ ID ಮಾಡ್ಕೊಡೋರಿಂದ ಹಿಡಿದು ಇದೆಲ್ಲದೂ ಕೂಡ ಒಂದು ದೊಡ್ಡ ಜಾಲ. ಅವರು ಪರಸ್ಪರ ಕನೆಕ್ಟ್ ಆಗಿರ್ತಾರೆ. ಆ ದೊಡ್ಡ ಜಾಲದವರು ಏನ್ ಮಾಡ್ತಾರೆ ಅಂದ್ರೆ ಅವರಿಗೆ ಇಲ್ಲಿ ವಾಸ ಮಾಡೋದಿಕ್ಕೆ ಆಧಾರ್ ಕಾರ್ಡ್ ವ್ಯವಸ್ಥೆ, ವೋಟರ್ ID ವ್ಯವಸ್ಥೆ, BPL, APL, ಮತ್ತೊಂದು ಮಗದೊಂದು ಎಲ್ಲ ಅವಕಾಶವನ್ನು ಕೂಡ ಮಾಡಿಕೊಡ್ತಾರೆ. ಅದರಲ್ಲೂ ಕೂಡ ನಾಚಿಕೆ ಮಾನ ಮರ್ಯಾದೆ ಬಿಟ್ಟಂತಹ, ದೇಶದ ಬಗ್ಗೆ ಕನಿಷ್ಠ ಅಭಿಮಾನ ಪ್ರೀತಿಯೂ ಕೂಡ ಇರದಂತಹ ನಮ್ಮ ಒಂದಷ್ಟು ರಾಜಕಾರಣಿಗಳಿದ್ದಾರೆ ನೋಡಿ. ಬೆಂಗಳೂರಿನಲ್ಲಿ ಒಂದಷ್ಟು ಜನ ಇದ್ದಾರೆ. ನೀವು ಯಾರ್ಯಾರು ಅಂತ ಅನ್ಸುತ್ತೆ ಅವ್ರನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ನಾನು ಹೆಸರನ್ನ ಹೇಳೋದಿಕ್ಕೆ ಹೋಗೋದಿಲ್ಲ. ಬಹಳ ಮಂದಿ ಇದ್ದಾರೆ. ಅದರಲ್ಲೂ ಕೂಡ ಒಬ್ಬರಂತೂ ಇತ್ತೀಚೆಗೆ ಬಹಳ ಸುದ್ದಿಯಲ್ಲಿ ಇದ್ದಂಥವರು. ಮೊದಲು ಕಾಂಗ್ರೆಸ್ನಲ್ಲಿ ಇದ್ದು ಈಗ ಬಿಜೆಪಿಗೆ ಹೋಗಿ ಅಲ್ಲಿ ಇತ್ತೀಚೆಗೆ ಬಹಳ ರಾದ್ಧಾಂತ ಅಂಥದ್ದೆಲ್ಲವನ್ನೂ ಕೂಡ ಮಾಡ್ಕೊಳ್ತಾ ಇರುವಂಥವ್ರು. ಅಂತ ಒಂದಷ್ಟು ಮಂದಿ ಏನ್ ಮಾಡ್ತಾರೆ ಅಂದ್ರೆ, ಇಂಥವರಿಗೆ ಈ ಓಟಿನ ಆಸೆಗೆ ಅಥವಾ ನಾನು ಶಾಸಕನಾಗಲೇಬೇಕು ಎನ್ನುವಂಥ ಆ ಇದಕ್ಕೆ ಇವರೆಲ್ಲರಿಗೂ ಕೂಡ ವೋಟರ್ ಐಡಿಯ ವ್ಯವಸ್ಥೆಯನ್ನ ಮಾಡಿಕೊಟ್ಟು ಅವರಿಗೆ ನೆಲೆ ನಿಲ್ಲೋದಕ್ಕೂ ಕೂಡ ಒಂದು ಅವಕಾಶವನ್ನ ಮಾಡಿಕೊಟ್ಟು ಅವರನ್ನ ವೋಟ್ ಹಾಕಿಸಿಕೊಳ್ಳೋದಿಕ್ಕೆ ಚೆನ್ನಾಗಿ ಬಳಸಿಕೊಳ್ತಾರೆ. ಹೀಗಾಗಿ ಹೀಗೆ ಅಕ್ರಮವಾಗಿ ಬಂದಂಥವ್ರು ಇಲ್ಲಿ ಕೊಬ್ಬಿ ಹೋಗೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಯಾಕಂದ್ರೆ ರಾಜಕಾರಣಿಗಳ ಬೆಂಬಲ ಇರುತ್ತೆ ಅಥವಾ ಲೋಕಲ್ ಸ್ಥಳೀಯವಾಗಿ ಕಾರ್ಪೊರೇಟರ್ಗಳು ಮತ್ತೊಬ್ಬರು ಮಗದೊಬ್ಬರು ಅವರ ಬೆಂಬಲವೂ ಕೂಡ ಇರುತ್ತೆ. ಹೀಗಾಗಿ ಆರಾಮಾಗಿ ಅವರು ಕೊಬ್ಬೋದಿಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಆರಂಭದಲ್ಲಿ ಚೆನ್ನಾಗಿರ್ತಾರೆ ಸ್ಥಳೀಯರ ಜೊತೆಗೆ, ಬರ್ತಾ ಬರ್ತಾ ಸ್ಥಳೀಯರ ಮೇಲೆ ದಬ್ಬಾಳಿಕೆ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅವರ ಜಾಗವನ್ನ ಆವರಿಸಿಕೊಳ್ಳೋದಿಕ್ಕೆ ಅಥವಾ ಆಕ್ರಮಿಸಿಕೊಳ್ಳೋಕೆ ಶುರು ಮಾಡ್ಕೊಳ್ತಾರೆ. ಅವರ ಕೆಲಸದ ಅವಕಾಶವನ್ನು ಕೂಡ ಇವರು ಕಿತ್ಕೊಳ್ಳೋಕೆ ಶುರು ಮಾಡ್ಕೊಳ್ತಾರೆ. ಕಡಿಮೆ ದುಡ್ಡಿಗೆ ಕಾರ್ಮಿಕರು ಸಿಗುವಂತ ಕಾರಣಕ್ಕಾಗಿ ಬಹುತೇಕರು ಇವರನ್ನೇ ಬಳಸ್ಕೊಳ್ತಾರೆ. ಇನ್ನು ಈ ಮಲ್ನಾಡು ಭಾಗದಲ್ಲಿ ಇದ್ದಾರಲ್ಲ, ತುಂಬಾ ಜನ ಅನ್ಕೊಂಡಿದ್ದಾರೆ ಅವರು ಅಸ್ಸಾಮಿಂದ ಬಂದಿದ್ದಾರೆ ಅಥವಾ ಈಶಾನ್ಯ ರಾಜ್ಯಗಳಿಂದ ಬಂದಿದ್ದಾರೆ ಅಂತ ಒಂದಷ್ಟು ಮಂದಿ ಬಂದಿರಬಹುದು. ಆದ್ರೆ ಅದಕ್ಕೂ ಮೀರಿ ಅವರೆಲ್ಲರೂ ಕೂಡ ಅಕ್ರಮ ಬಾಂಗ್ಲಾದೇಶ ವಲಸಿಗರೇ. ಅವ್ರು ಹೇಳ್ಕೊಳ್ಳೋದು ನಾವು ಅಸ್ಸಾಮಿಂದ ಬಂದಿದ್ದೇವೆ, ನಾವು ಈಶಾನ್ಯ ರಾಜ್ಯಗಳಿಂದ ಬಂದಿದ್ದೇವೆ ಅಂತ ಹೇಳಿ ಅಲ್ಲ, ಅವರೆಲ್ಲರೂ ಕೂಡ ಬಾಂಗ್ಲಾದೇಶದಿಂದ ಅಕ್ರಮವಾಗಿ ನುಸುಳಿ ಬಂದಂಥವರು. ಬರ್ತಾ ಬರ್ತಾ ಆರಂಭದಲ್ಲಿ ಬರೀ ಕಾರ್ಮಿಕರಾಗಿ ಕೆಲಸವನ್ನ ಮಾಡ್ತಿರ್ತಾರೆ. ಅದಾದ ಬಳಿಕ ಈ ದುಡ್ಡಿನ ಆಸೆ ಶುರುವಾಗುತ್ತಲ್ಲ, ಆಗ ನಿಜವಾಗ್ಲೂ ಬಾಲ ಬಿಚ್ಚೋದಕ್ಕೆ ಶುರು ಮಾಡ್ಕೊಳ್ತಾರೆ. ಈ ಡ್ರಗ್ಸ್ ಸಾಗಾಟ ಮಾಡೋದು ಅಥವಾ ಮಾನವ ಕಳ್ಳ ಸಾಗಾಣಿಕೆಯಲ್ಲಿ ತಮ್ಮಂತಾವು ತೊಡಗಿಸ್ಕೊಳ್ಳೋದು, ಈ ವೇಶ್ಯಾವಾಟಿಕೆಯಲ್ಲಿ ತೊಡಗಿಸ್ಕೊಳ್ಳೋದು, ಕಳ್ಳತನ ಮಾಡೋದು, ದರೋಡೆ ಮಾಡೋದು, ಕೊಲೆ ಮಾಡೋದು, ಇದೆಲ್ಲದರಲ್ಲೂ ಕೂಡ ತಮ್ಮನ್ನ ತಾವು ತೊಡಗಿಸಿಕೊಳ್ಳೋಕೆ ಶುರು ಮಾಡ್ಕೊಳ್ತಾರೆ. ಬರ್ತಾ ಬರ್ತಾ ಇಲ್ಲಿಯ ವಾತಾವರಣ, ಇಲ್ಲಿಯ ಪ್ರದೇಶದ ಒಂದು ಸೌಂದರ್ಯ ಇರುತ್ತಲ್ಲ, ಎಲ್ಲವನ್ನು ಕೂಡ ಹಾಳು ಮಾಡ ಹಾಕಿಬಿಡ್ತಾರೆ. ಸ್ಥಳೀಯರಿಗೆ ವಿಪರೀತ ಕಿರಿಕಿರಿ ಉಂಟು ಮಾಡಿಬಿಡ್ತಾರೆ. ಒಂದು ರೀತಿಯಲ್ಲಿ ಎಷ್ಟೋ ಜನರಿಗೆ ಇವರು ಬದುಕಿ ಸಾಕು ಸಾಕು ಅನ್ನೋ ಹಂಗೆ ಮಾಡಿಬಿಟ್ಟಿದ್ದಾರೆ. ಅವ್ರಿಗೆ ನಿರಂತರವಾಗಿ ಕಾಟ ಕೊಡೋದು, ಅವ್ರ ಮೇಲೆ ದಬ್ಬಾಳಿಕೆಯನ್ನು ಮಾಡೋದು, ಏನೇ ಮಾಡಿದ್ರು ಕೂಡ ನಮ್ಮನ್ನು ಏನೂ ಮಾಡ್ಕೊಳಕ್ ಆಗೋದಿಲ್ಲ ಎನ್ನುವಂಥ ಮನಸ್ಥಿತಿಗೆ ಸಾಕಷ್ಟು ಜನ ಬಂದು ಬಿಟ್ಟಿದ್ದಾರೆ. ಅದರಲ್ಲೂ ಕೂಡ ಮಲೆನಾಡು ಭಾಗದಲ್ಲಂತೂ ಇತ್ತೀಚೆಗೆ ನಮ್ಮ ರಾಜ್ಯ ಅಂತ ತಗೊಂಡ್ರೆ, ಬರೀ ನಮ್ಮ ರಾಜ್ಯದಲ್ಲ, ಇಡೀ ದೇಶಾದ್ಯಂತ ಇವ್ರ ಸಮಸ್ಯೆ ಇದೆ. ನಮ್ಮ ರಾಜ್ಯ ಅಂತ ತಗೊಂಡ್ರೆ ಮಲೆನಾಡು ಭಾಗದಲ್ಲಂತೂ ಇವರ ಕಾಟ ವಿಪರೀತ ಎನ್ನುವ ಹಂತಕ್ಕೆ ಹೋಗಿಬಿಟ್ಟಿದೆ. ಏನೇ ಮಾಡಿದ್ರು ಎಸ್ಟೇಟ್ ಮಾಲೀಕರು ಮತ್ತೆ ಮತ್ತೆ ಇವರನ್ನೇ ಕರ್ಕೊಂಡು ಬಂದು ಕೆಲಸವನ್ನ ಮಾಡಿಸ್ತಾರೆ. ಸ್ಥಳೀಯ ಸಿಗೋದಿಲ್ಲ ಅಥವಾ ಸ್ಥಳೀಯರ ಕೂಲಿ ಹೆಚ್ಚು ಎನ್ನುವಂಥ ಕಾರಣಕ್ಕಾಗಿ. ಆದರೆ ಇವರು ಆ ರೀತಿಯಾಗಿ ಬಂದಂಥವರು ಇಲ್ಲಿ ನಿರಂತರವಾಗಿ ಕಾಟ ಕೊಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಎಷ್ಟೋ ಕಡೆಗಳಲ್ಲಿ ಇಂಥವರೇ ಜನಪ್ರತಿನಿಧಿಗಳಾಗಿ ಆಯ್ಕೆ ಆದರೂ ಕೂಡ ಅಚ್ಚರಿ ಇಲ್ಲ. ಬೆಂಗಳೂರಿನಲ್ಲಿ ಈ BBMP election ಎಲ್ಲವೂ ಕೂಡ ನಡೆಯುತ್ತಲ್ಲ, ಅಂತ ಸಂದರ್ಭದಲ್ಲಿ ಜನಪ್ರತಿನಿಧಿಗಳಾಗಿ ಆಯ್ಕೆ ಆದರೂ ಕೂಡ ಅಚ್ಚರಿ ಇಲ್ಲ. ಹೀಗಾಗಿ ಇವರ ವಿರುದ್ಧ ಇದೀಗ ಕ್ರಮ ತೆಗೆದುಕೊಳ್ಳಲೇಬೇಕಾದಂಥ ಅನಿವಾರ್ಯತೆ ಇದೆ. ಈ ಕಾರಣಕ್ಕಾಗಿ ಸೂಚನೆಯನ್ನು ಕೊಡಲಾಗಿದೆ. ಅಂತಿಮವಾಗಿ BSF ಹಾಗೆ ಕರಾವಳಿ ಕಾವಲು ಪಡೆಗೆ ಇವರನ್ನ ಹಸ್ತಾಂತರ ಮಾಡಲಾಗುತ್ತೆ. ಅಲ್ಲಿಂದ ಅವರನ್ನ ಗಡಿಪಾರು ಮಾಡಲಾಗುತ್ತೆ. ಬಂಧುಗಳೇ, ನಿಮ್ಗೆ ಏನಿಸ್ತು ಇದ್ರ ಬಗ್ಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.